ಹಾಯ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತೀನಿ ನೋಡ್ರಿ. ನೀವು ನೋಡಿರ್ಬೋದು, ಈಗ ಒಂದು 10-15 ದಿನ ಆಯಿತು, ಇಬ್ಬರು ಯೂಟ್ಯೂಬರ್ಗಳ ಜಗಳ ನಡೆದೈತಿ. ಭಾಳ ಫುಲ್ ಜೋರಾಗೇನೆ ನಡೆದೈತಿ, ಕಂಪ್ಲೇಂಟ್ ಗಿಂಪ್ಲೇಂಟ್ ಅನ್ನೋವರೆಗೂ ನಡೆದೈತಿ. ಇದ್ರ ಅವಶ್ಯಕತೆ ಇರಲಿಲ್ಲ. ಮಾತಾಡುವಾಗ ಸ್ವಲ್ಪ ನಮ್ಮ ಮಾತಿನ ಮೇಲೆ ನಮ್ಗೆ ಹಿಡಿತಾ ಇರಬೇಕು, ಇಲ್ಲಾಂದ್ರೆ ಅದು ತೊಂದರೆ ಆಗ್ತೈತಿ. ಯಾಕಂದ್ರೆ ನಾನು ಇಬ್ರದ್ದು ವಿಡಿಯೋ, ಇಬ್ರದ್ದು ಅಷ್ಟೇ ಅಲ್ಲದೆ ಬೇರೆ ಬೇರೆ ಯೂಟ್ಯೂಬರ್ಸ್ಗಳೆಲ್ಲ ವಿಡಿಯೋ ಮಾಡಿ ಹಾಕಾಕತ್ತಾರ ಆ ಟಾಪಿಕ್ ಬಗ್ಗೆ. ಅವ್ರ ವಿಡಿಯೋಸ್ ಸಹಿತ ನಾನು ನೋಡಿದೆ, ಪೂರ್ತಿಯಾಗಿ ನೋಡಿ ತಿಳ್ಕೊಂಡು ಮಾತಾಡಿದೆ. ನಾನು ಅವ್ರದ್ದು ವಿಡಿಯೋ ನೋಡಿದೆ, ಮೇನ್ ಸಾರಿ ಕೊಟ್ಟವ್ರದ್ದು, ಸಾರಿ ತೊಗೊಂಡವ್ರದ್ದು, ಎಲ್ಲರದ್ದು ವಿಡಿಯೋ ನೋಡಿದೆ ನಾನು. ಇದ್ರಾಗ ನನಗೆ ಅನ್ಸಿದ್ದು ಏನಪ್ಪ ಅಂತಂದ್ರೆ, ನನ್ನ ಮನ್ಸಿಗೆ ಅನ್ಸಿದ್ದು ಏನಂತಂದರೆ, ಇಬ್ಬರ ನಡುವೆ ಜಗಳ ನಡೆದಿತ್ತು. ಸೀರೆ ನಿಮಗೆ ಹೇಳ್ತೀನಿ ರೀ, ಇದು ಏನು ಜಗಳ ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಗೊತ್ತಿದ್ದೇ ಇರ್ತೈತೆ ಅನ್ಕೋತೀನಿ. ಬಟ್ ಈ ಚಾನ್ಸ್ ಗೊತ್ತಿಲ್ಲಾರ್ದವ್ರಿಗೆ ಹೇಳ್ತೀನಿ ರೀ. ಒಬ್ಬರು ಆನ್ಲೈನ್ ಒಳಗೆ ಸೀರೆ ಆರ್ಡ್ರ್ ಹಾಕಿದ್ರು ಒಬ್ಬರ ಬಲ್ಲಿ. ಅದು ಆನ್ಲೈನ್ ಸೀರೆ ಬತ್ತು, ಇವ್ರು ರೊಕ್ಕನ ಅಮೌಂಟು ಪೇ ಮಾಡಿದ್ರು. ಸೀರೆ ಬತ್ತು, ಸೀರೆ ಸ್ವಲ್ಪ ಲೆಂತಿಗೆ ಕಡಿಮೆ ಇತ್ತತ್ತು. ಒಂದು 4 ಇಂಚ್ ಅವರು ಸೀರೆನೂ ಇಟ್ಟಿಟ್ಟು ತೋರಿಸಿದ್ರು. 4 ಇಂಚ್ ಒಂದಿಷ್ಟು ಸೀರೆ ಕಮ್ಮಿ ಇತ್ತತ್ತ. ಅವ್ರು ಹೇಳಿದ್ರು, ನಾನು ಹೈಟ್ ಅದೀನಿ ರೀ, ಸೀರೆ ಭಾಳ ಕಮ್ಮಿ ಬಂದೈತಿ, ಸ್ವಲ್ಪ ಇದನ್ನು ಎಕ್ಸ್ಚೇಂಜ್ ಮಾಡಿಕೊಡ್ರಿ, ಇಲ್ಲಾಂದ್ರೆ ನನ್ನ ಅಮೌಂಟ್ ನನಗೆ ಹಾಕ್ರಿ ಅಂತೇಳಿ ಆ ಸೀರೆ ಕೊಟ್ಟವ್ರಿಗೆ ಕೇಳಿದ್ರಂತ. ಅವರು ಇಲ್ಲ, ಒಂದು ಸಲ ತೊಗೊಂಡ್ರೆ ಮುಗೀತು, ನಾವು ವಾಪಸ್ ಕೊಡುದಿಲ್ಲ ಅಂಥೇಳಿ ಅಂದ್ರಂತ. ನಾನು ಇವ್ರು ಪದೇ ಪದೇ ಮೆಸೇಜ್ ಮಾಡೇನೋ ಕೇಳಾಕತ್ರತ, ಕೇಳಾಕತ್ತಾನ ಅವ್ರು ಇವ್ರಿಗೆ ಬ್ಲಾಕ್ ಮಾಡ್ಯಾರ. ಬ್ಲಾಕ್ ಮಾಡ್ಯಾನ ಅವ್ರು ಏನು ಮಾಡ್ಯಾರ, ಅವರು ಯೂಟ್ಯೂಬರ. ಹಂಗಾಗಿ ಹಿಂಗೆ ಒಂದು ಸೀರೆ ತೊಗೊಂಡಿದ್ದೆ, ಹಿಂಗೊಬ್ಬರ ಯೂಟ್ಯೂಬರ್ ಬಲ್ಲಿ ಸೀರೆ ತೊಗೊಂಡಿದ್ದೆ ನಾನು. ಹಿಂಗೆ ನೋಡ್ರಿ, ಇಲ್ಲಿ ಎಂಥ ಎಲ್ಲ ಸೀರೆ ಸೀರೆ ಇಟ್ಟು ತೋರಿಸಿದ್ರು, ಹಿಂಗೆ ಆಗೈತಿ ನಂದು ಸೀರೆ, ಹಿಂಗೆ ಪ್ರಾಬ್ಲಮ್ ಆಗೈತಿ, ನಾನು ಮೊದಲೇ ಹೈಟ್ ಅದೀನಿ, ನನ್ಗೆ ಸೀರೆ ಅದು ಮ್ಯಾಚ್ ಆಗಲ್ಲ ಅಂತ ಹೇಳಿದ್ದಕ್ಕೆ ನಾನು ಪದೇ ಪದೇ ಮೆಸೇಜ್ ಮಾಡಾಕತ್ತಿದ್ದಕ್ಕೆ ಅವ್ರು ನನಗೆ ಬ್ಲಾಕ್ ಮಾಡ್ಯಾರ. ಹಿಂಗೆ ನಾನು ಸೀರೆ ತೊಗೊಂಡು ತಪ್ಪು ಮಾಡಿದೆ ಅಂಥೇಳಿ ಅವರು ಹಿಂಗೆ ಹೇಳಿದರು. ಆಮೇಲೆ ಇವ್ರು ಏನು ಮಾಡ್ಯಾರ, ಇನ್ನೊಬ್ರು ಯೂಟ್ಯೂಬರು ಆ ಬ್ಲಾಗ್ ನೋಡ್ಕಿಸಿಂದ ಫೋನ್ ಮಾಡಿ, ಇಲ್ಲ ಆ ಫೋಟೋ ಡಿಲೀಟ್, ಆ ಬ್ಲಾಗ್ ಡಿಲೀಟ್ ಮಾಡಿರಿ, ನಾನು ನಿಮ್ಗೆ ಅಮೌಂಟ್ ರೊಕ್ಕ ವಾಪಸ್ ಹಾಕ್ತೀವಿ, ನೀವು ಸೀರೆ ಕಳಿಸ್ರಿ ಅಂತಂದಾರ. ಆಯ್ತಂತ ಇವ್ರು ವಾಪಸ್ ಸೀರೆ ಕಳ್ಸ್ಯಾರ, ಅವ್ರು ಅಮೌಂಟ್ ಹಾಕ್ಯಾರ. ಅಲ್ಲಿಗೆ ಜಗಳ ಮುಗಿದು ಹೋಗ್ಬೋದಾಗಿತ್ತು, ಕ್ಲೋಸ್ ಮಾಡ್ಬೋದಾಗಿತ್ತು, ಅಲ್ಲಿಗೆ ಅದು ಟಾಪಿಕ್ ಮುಗ್ದಿತ್ತು. ಅದನ್ನು ಮತ್ತು ಈ ಸೀರೆ ಕೊಟ್ಟವರು ಇನ್ನೊಬ್ರು ಬ್ಲಾಗರ್ ಏನು ಮಾಡ್ಯಾರ, ಅದನ್ನು ಹಿಂಗೆ ಹಂಗಂದಾರ ಹಿಂಗಂದಾರ ಅಂತೇಳಿ ಅವ್ರು ವಾಪಸ್ ವಿಡಿಯೋ ಮಾಡಿ ಅವ್ರು ಹಾಕಿದ್ರು. ಅವ್ರು ಹಾಕ್ಯಾರ, ನಾನು ಡಿಲೀಟ್ ಮಾಡೀನಿ, ಅವ್ರು ಹಾಕ್ಯಾರ ಅಂತ ಇವ್ರು ಹೊಳ್ಳಿ ಪೋಸ್ಟ್ ಮಾಡಿದ್ರು. ಹೀಗಾಗಿ ಇಬ್ಬರು ಒಬ್ರಿಗೊಬ್ರು ಫುಲ್ ಜೋರಾಗೇ ಜಗಳ ನಡೆದೈತಿ. ಅದ್ರಾಗ ಒಂದು ನಮಗೆ ಎಲ್ಲರಿಗೂ ಏನು ತಪ್ಪು ಅನ್ಸಿದ್ದು, ನಾವು ಒಂದು 10-15 ದಿನ ಇದ್ರ ಬಗ್ಗೆ ಮಾತಾಡೋದೇ ಬೇಡ, ಯಾಕಂದ್ರೆ ಇಬ್ಬರು ಜಗಳದಾಗ ಮೂರನೇವ್ರು ಬೇಳೆ ಬೇಯಿಸ್ಕೊಳ್ಳೋದು ಬೇಡ ಅಂಥೇಳಿ ನಾವು ಸುಮ್ಮನಿದ್ವಿ. ಬಟ್ ಇನ್ನೂ ಸುಮ್ಮಿದ್ರೆ ಸರಿ ಅನ್ಸಲ್ಲ ಅಂತ ಹೇಳ್ಕಿಸಿಂದ ಮಾತಾಡಕತ್ತೀವಿ. ನಾವು ಅವ್ರ ಪರನೂ ಅಲ್ಲ, ಇವ್ರ ಪರನೂ ಅಲ್ಲ, ನ್ಯಾಯದ ಪರವಾಗಿ ಒಂದು ಮಾತು ಮಾತಾಡ್ತೀವಿ. ನಾನು ಜಗಳ ನೋಡಿದೆ, ಅವ್ರು ಹೇಳಕತ್ತಿದ್ರು ಹಿಂಗೆ ಇಲ್ಲ, ಹಿಂಗೆ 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 ಆಯಿತು, ನಿನ್ನನ್ನು ನನ್ನ ಕಡೆ ಏನಾದರೂ ತಪ್ಪಿದ್ರೆ ನಿನ್ನನ್ನು ದೇವ್ರು ನೋಡ್ಕೊಳ್ಳಿ, ನಿನ್ನನ್ನು ದೇವ್ರು ನೋಡ್ಕೊಳ್ಳಿ, ಆ ದೇವ್ರ ಮೇಲೆ ಸತ್ಯ ಮಾಡಿ ಹೇಳ್ತೀನಿ, ನಿಮ್ಮನ್ನು ದೇವ್ರು ನೋಡ್ಕೊಳ್ಳಿ, ಹೀಗೆಲ್ಲ ಹೇಳಕತ್ತಿದ್ರು. ಓಕೆ, ಅವ್ರನ್ನ ನೋಡ್ಕೊಳ್ಳಿ, ನಿಮ್ಮಿಬ್ರದೈತಿ, ನನ್ನ ತಪ್ಪಿದ್ರೆ ನನ್ನನ್ನು ನೋಡ್ಕೊಳ್ಳಿ ಅಂತ ಹೇಳಿದ್ರು ಅವ್ರು. ನನ್ನ ತಪ್ಪಿದ್ರೆ ನನ್ನನ್ನು ನೋಡ್ಕೊಳ್ಳಿ, ಆಕಿನ ತಪ್ಪಿದ್ರೆ ಆಕಿನ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಓಕೆ, ಇಷ್ಟು ಓಕೆ, ನೀವಿಬ್ಬರು ಜಗಳಾಡಿರಿ, ನೀ ಸೀರೆ ಕೊಟ್ಟಕ್ಕಿ ನೀನು, ತೊಂದವರು ಅವರು, ಕೊಟ್ಟವ್ರು ನೀವು, ತೊಂದವ್ರು ಅವರು, ನೀವಿಬ್ರು ಬೇಕಾದಂಗೆ ಜಗಳಾಡ್ರಿ. ಮತ್ತು ನೀವು ಅಷ್ಟಲ್ಲದೆ ಏನಂದ್ರಿ, ಇದನ್ನು ನೀನು ಅಷ್ಟೇ ಅಲ್ಲ, ನೀನು ಅನುಭವಿಸೋದಲ್ಲ, ನಿನ್ನ ಮಕ್ಕಳು ಅನುಭವಿಸ್ಬೇಕು. ಹಿಂಗೆ ಹಿಂಗೆ ಫುಲ್ ಫುಲ್ ಇದಕ್ಕಿಂತ ಫುಲ್ ಸೀರಿಯಸ್ ಆಗಿ ನೀನು ಅಷ್ಟೇ ಅಲ್ಲ, ನಿನ್ನ ಮಕ್ಕಳು ಅನುಭವಿಸ್ಬೇಕು, ನಿನ್ನ ಗಂಡು ಅನುಭವಿಸ್ಬೇಕು ಅಂತ ಹೇಳ್ಕಿಸ್ನ ಹೇಳಾಕತ್ತಿದ್ರು. ತಪ್ಪು ರೀ ಅದು. ಮಕ್ಳು ಅವು ಏನು ಮಾಡ್ಯಾವ? ಮಕ್ಳು ಏನು ಪಾಪ ಮಾಡ್ಯಾವ? ಮಕ್ಳ ವಿಷಯಕ್ಕೆ ಯಾಕೆ ಬರಬೇಕು? ಅವ್ರ ಗಂಡನ ವಿಷಯಕ್ಕೆ ಯಾಕೆ ಹೋಗ್ಬೇಕು? ನಿಮ್ಮಿಬ್ಬರ ನಡುವೆ ಜಗಳ ನಡ್ದೈತಿ, ನೀವಿಬ್ರು ಜಗಳ ಆಡ್ರಿ. ಅವ್ರ ಮಕ್ಕಳು ಅವ್ರ ಗಂಡ, ನಿಮ್ಮ ಮಕ್ಕಳು ನಿಮ್ಮ ಗಂಡ ಯಾಕೆ? ಅವು ಪಾಪ ಏನು ತಪ್ಪು ಮಾಡ್ಯಾವ? ಸಣ್ಣ ಕಂದಮ್ಮಗಳು ಯಾವತ್ತು ಮಕ್ಕಳಿಗೆ ಯಾವತ್ತು ಶಾಪ ಹಾಕೋದು ಮಾಡಬಾರ್ದು. ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕದ ಜನರ ಬಗ್ಗೆನೂ ಮಾತಾಡಿರಿ ನೀವು. ನೋಡಿದೆ ನಾನು ರೀಸೆಂಟ್ಲಿ ವಿಡಿಯೋ ಬಿಟ್ಟಿದ್ರಿ, ನೋಡಿದೆ ನಾನು. ಏನಂತೇಳಿ ವಿಡಿಯೋ ಬಿಟ್ಟಿರಿ ಅಂದ್ರೆ ನೀವು, ಹಾಂ ಆಯಿತು ಕಂಪ್ಲೇಂಟ್ ಮಾಡಾಕತ್ತೀವಿ ಬರ್ರಿ, ಉತ್ತರ ಕರ್ನಾಟಕ ಮಂದಿ ರಗಡೆ ನೋಡ್ಬಿಡ್ತೀನಿ, ರಗಡೆ ನೋಡ್ಬಿಡ್ತೀನಿ ಅಂತ ಹೇಳ್ಕಿಸಿಂದ್ರ ಮಾತಾಡಿದ್ರಿ. ಉತ್ತರ ಕರ್ನಾಟಕ ಮಂದಿ ಬಗ್ಗೆ ನಿಮ್ಗೆ ಏನ್ರಿ ಗೊತ್ತಾ? ಉತ್ತರ ಕರ್ನಾಟಕ ಮಂದಿ ಬಗ್ಗೆ ನಿಮಗೆ ಗೊತ್ತಿಲ್ಲ. ನೀವು ಒಂದ್ಸಲ ಬಂದು ನೋಡ್ರಿ ನಮ್ಮ ಉತ್ತರ ಕರ್ನಾಟಕಕ್ಕೆ, ನೀವು ವಾಪಸ್ ಹೋಗಲ್ಲ ಅಂತೀರಿ. ಅಷ್ಟು ಒಳ್ಳೆ ಮನಸ್ಸಿನವ್ರು ಅದಾರ ಇಲ್ಲಿ ಉತ್ತರ ಕರ್ನಾಟಕದಾಗ. ನೀವು ಏನಾರ ಒಂದ್ಸಲ ಬಂದು, ಯಾರೇ ಬಂದವರು ಬಸ್ ಚಾರ್ಜ್ ಇಲ್ಲ ಅಂದ್ರೆ 100 ರೂಪಾಯಿಗಟ್ಲೆ 200 ರೂಪಾಯಿಗಟ್ಲೆ ಕೊಟ್ಟು ಕಳ್ಸೋಂಥ ಮನಸ್ಸಿನವ್ರು ಅದಾರ ಈ ಕಡೆ ಉತ್ತರ ಕರ್ನಾಟಕದವ್ರ ಕಡೆ, ಯಾವುದೇ ಆಕ್ಷೇಪ ಇಲ್ಲಾರ್ದೆ ಅಂಥ ಒಳ್ಳೆ ಜನ ಅದಾರ. ಪ್ರಾಣಕ್ಕೆ ಪ್ರಾಣ ಕೊಡ್ತಾರೆ ಉತ್ತರ ಕರ್ನಾಟಕದ ಜನ, ಪ್ರಾಣಕ್ಕೆ ಪ್ರಾಣ ಕೊಡ್ತಾರೆ. ನಂಬಿಕೆ ಅಂದ್ರೆ ಉತ್ತರ ಕರ್ನಾಟಕದ ಜನ ಅಂತ ಹೇಳ್ಬೋದು. ಅಂಥ ನಂಬಿಕೆ, ಪ್ರೀತಿ, ವಿಶ್ವಾಸ ಅಷ್ಟು ತುಂಬಿ ತುಳುಕೈತಿ ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕಡೆ. ನೀವೇನು ಬೇರೆ ಅಲ್ಲ, ಕರ್ನಾಟಕದವ್ರೇ. ಅದ್ರಾಗ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅನ್ನೋ ಭೇದ ಭಾವನ ಮಾಡಕ್ಕೆ ಹೋಗ್ಬೇಡ್ರಿ. ಇಷ್ಟು ದಿನ ದೇಶಗಳ ಜಗಳ ಆಯಿತು, ಆಮೇಲೆ ರಾಜ್ಯಗಳದ್ದು, ಆಮೇಲೆ ಈಗ ಒಂದೇ ರಾಜ್ಯದನೊಳಗೆ ಭಾಷೆಗಳ ಜಗಳ ಬೇಡ. ನೀವು ಮಾತಾಡೋದು ಕನ್ನಡ, ನಾವು ಮಾತಾಡೋದು ಕನ್ನಡ. ನಮ್ಮ ಭಾಷೆ ಎಷ್ಟು ಚಂದದ ಗೊತ್ತೇನ್ರಿ ನಿಮ್ಗೆ? ನಮ್ಮ ಭಾಷೆ ಕೇಳಿದ್ರೆ ನಾವೆಲ್ಲರೇ ಆನ್ಲೈನ್ನೊಳಗೆ ಅದು ಯಾರ ಜೊತೆ ಮಾತಾಡಕತ್ತಿದ್ದೇವೆ ಅಂದ್ರೆ ಅವ್ರು ಎಷ್ಟು ಚಂದ ಮಾತಾಡ್ತಾರೆ. ನಾವು ಇಲ್ರಿ ಹ್ಞೂ ರೀ ಅಂದ್ರೆ ಹೌದೇನ್ರಿ ಅಂತಾರೆ. ನಮ್ಮ ಭಾಷೆ ಹಿಂಗೆ ರೀ ಸ್ವಲ್ಪ, ನಾವು ಉತ್ತರ ಕರ್ನಾಟಕದ. ನಮಗೆ ಗೊತ್ತಾಯ್ತು ರೀ, ನೀವು ನಿಮ್ಮ ಭಾಷೆ ನೋಡೇ ಗೊತ್ತಾಯ್ತು ರೀ, ನಿಮ್ಮ ಭಾಷೆ ನಮಗೆ ಭಾಳ ಇಷ್ಟ ರೀ ಅಂಥೇಳಿ ಹಿಂಗೆ ಎಲ್ಲರೂ ಹೇಳ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಭಾಷೆ ಆ ಥರ ಅದಾವ. ಉತ್ತರ ಕರ್ನಾಟಕ ನೀನು ನಿನ್ನ ಭಾಷೆನೋ ಅಂತ ಹೇಳಿದ್ರಿ. ಓಕೆ ಪರವಾಗಿಲ್ಲ, ಏನೋ ಮಾತನಾಗ ಹೇಳಿರ ಅಂತ ಅಂದ್ಕೊಂಡ್ವಿ. ಆಯಿತು, ಉತ್ತರ ಕರ್ನಾಟಕದ ಜನರು ರಗಡೆ ನೋಡ್ತೀವಿ ಅಂತ ಹೇಳಿದ್ರಿ. ತಪ್ಪ್ರಿ, ಆ ಥರ ಮಾತಾಡಕ್ಕೆ ಹೋಗ್ಬೇಡ್ರಿ, ಚಲೋ ಅಲ್ಲ. ಈ ಜಗಳ ಇನ್ನೂ ಎಳ್ಕೋತ ಹೋದ್ರೆ ಅದು ಹಂಗೆ ಉದ್ದನೇ ಹೋಗ್ತೈತಿ. ಇಲ್ಲಿಗೆ ಬಿಟ್ಬಿಡ್ರಿ, ಜಗಳ ಮುಂದುವರ್ಸಕ್ಕೆ ಹೋಗ್ಬೇಡ್ರಿ. ನೀವು ಯೂಟ್ಯೂಬರಲ್ಲಿ, ಈ ಯೂಟ್ಯೂಬರಲ್ಲಿ, ಮತ್ತು ಮಧ್ಯೆ ಬರೋ ಯೂಟ್ಯೂಬರ್ಗಳು ಅವರು ಈ ವಿಡಿಯೋ ಮಾಡಿ ಹಾಕಿದ್ರು. ಪಾಪ ಒಬ್ಬರು ಮೊನ್ನೆ ವಿಡಿಯೋ ಮಾಡಿ ಹಾಕಿದ್ರು, ಅವ್ರ ಹೆಸರು ತೊಗೊಂಡು ಹಾಕಿದ್ರತ್ತ. ಯೂಟ್ಯೂಬ್ ಕಮ್ಯುನಿಟಿ ಪ್ರಕಾರ, ಕಮ್ಯುನಿಟಿ ಗೈಡ್ಲೈನ್ಸ್ ಪ್ರಕಾರ ಒಬ್ರಿಗೊಬ್ರು ಹೆಸರು ತೊಗೊಳ್ಳೋ ಹಾಗಿಲ್ಲ. ಒಳ್ಳೇದಕ್ಕಾದ್ರೆ ನೀವು ತೊಗೋಬೋದು, ಬಟ್ ಕೆಟ್ಟದ್ದು ವಿಚಾರ ಅಂದ್ರೆ ಈ ಥರ ಜಗಳದ್ದು ಸಿಟ್ಟೊಳಗೆ ಮಾತಾಡೋದಾದ್ರೆ ಆ ಥರ ಯಾರ ಹೆಸರನ್ನೂ ತೊಗೊಳ್ಳೋ ಹಾಗಿಲ್ಲ. ತೊಗೊಂಡ್ರೆ ಯೂಟ್ಯೂಬ್ ಗೈಡ್ಲೈನ್ಸ್ ಪ್ರಕಾರ ಅದು ತಪ್ಪ, ಹಂಗೆ ಕಾನೂನು ಪ್ರಕಾರನೂ ಅದು ತಪ್ಪ. ಹಂಗಾಗಿ ಅವರು ಹೆಸರು ತೊಗೊಂಡು ಮಾತಾಡಿದ್ರು, ಇಬ್ಬರು ಯೂಟ್ಯೂಬರ್ ಬಗ್ಗೆ ಹೆಸರು ತೊಗೊಂಡು ಮಾತಾಡಿದ್ರು. ಹಾಗಾಗಿ ಅವರು ಸಾರಿ ಕೇಳಿದ್ರು, ಕ್ಷಮೆನೂ ಕೇಳಿದ್ರು. ಕ್ಷಮೆ ಕೇಳ್ಕೇಸಿಂದ್ರೆ ವಿಡಿಯೋ ಮಾಡಿ ಹಾಕಿದ್ರು. ಅದು ಮತ್ತೆ ಏನೇನೋ ಆಗಿ ಏನೇನೋ ಆಗಿ ಮತ್ತು ಎಲ್ಲ ಭಾಳ ಮುಂದುವರ್ಸ್ಕೋತ ಹೊಂಟ್ರೆ. ಇದು ಚಲೋ ಅಲ್ಲ. ನಾನು ಮಾಡಬಾರ್ದಂತೆ ಇದ್ದೆ ಇದ್ರ ಬಗ್ಗೆ, ಈ ಟಾಪಿಕ್ ಬಗ್ಗೆ ವಿಡಿಯೋನೇ ಮಾಡಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಆಲ್ರೆಡಿ ಬೇರೆದವ್ರು ಮಾಡಿದ್ದವ್ರಿಗೆ ಏನು ಅನ್ನಕ್ತಾರೆ, ವ್ಯೂಸ್ಗೋಸ್ಕರ ವ್ಯೂಸ್ಗೋಸ್ಕರ ಅನ್ನಕ್ತಾರೆ. ಆ ವ್ಯೂಸ್ ನನಗೆ ಅವಶ್ಯಕತೆ ಇಲ್ಲ. ಯೂಟ್ಯೂಬ್ ನಂದು ರಗಡ್ ಟ್ಯಾಲೆಂಟ್ ಐತಿ, ನಾವು ರಗಡ್ ಟ್ಯಾಲೆಂಟ್ ಅದಾವ ನಮ್ಮದು. ನಮ್ಮ ಟ್ಯಾಲೆಂಟ್ ಮುಖಾಂತರ ನಾವು ಬರಬೇಕು, ಮತ್ತೊಬ್ರ ಟ್ಯಾಲೆಂಟ್ ಮುಖಾಂತರ ಮತ್ತೊಬ್ರ ಜಗಳದಾಗ ಮೆಕ್ಕಿತೆನಿ ಬೇಯಿಸ್ಕೊಳ್ಳೋದು ನಮಗೆ ಬೇಡ ಅಂತ ಹೇಳ್ಕೇಸಿ ಸುಮ್ಮನಿದ್ದೆ. ಆದರೆ ಈಗ ಅದು ಮಾತಾಡಲೇಬೇಕಾದಂಥ ಪರಿಸ್ಥಿತಿ ಬಂತು, ಹಾಗಾಗಿ ಮಾತಾಡಕತ್ತೀವಿ. ಸಣ್ಣ ಯೂಟ್ಯೂಬರ್, ಸಣ್ಣ ಯೂಟ್ಯೂಬರ್, ಸಣ್ಣ ಯೂಟ್ಯೂಬರ್, ನೀವು ಒಬ್ಬರು ದೊಡ್ಡ ಯೂಟ್ಯೂಬರ್ ಆಗಿರಿ ಅಂದ್ರೆ ಮೊದಲು ನೀವು ಸಣ್ಣ ಯೂಟ್ಯೂಬರೇ ಇದ್ರಿ. ಸಣ್ಣ ಯೂಟ್ಯೂಬರಿಂದನೇ ದೊಡ್ಡ ಯೂಟ್ಯೂಬರ್ ಆಗಕ್ಕೆ ಸಾಧ್ಯ, ಒಮ್ಮಲ್ಗೆ ದೊಡ್ಡ ಯೂಟ್ಯೂಬರ್ ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ. ಈಗ ಯಾರೋ ಒಬ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಅದ, ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಅದಾರ ಅಂದ್ರೂ ಅವ್ರು ಮೊದಲು ಒಂದು ಸಣ್ಣದ್ರಿಂತ ಬೆಳೆದಿರ್ತಾರೆ, ಅವ್ರು ಒಮ್ಮಲ್ಗೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಕ್ಕೆ ಸಾಧ್ಯ ಇಲ್ಲ. ಹಂಗೆ ಒಬ್ಬರು ದೊಡ್ಡ ಯೂಟ್ಯೂಬರ ಸಣ್ಣ ಯೂಟ್ಯೂಬರ ಮಾತಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಈಗ ಸಣ್ಣ ಯೂಟ್ಯೂಬರ್ ಇದ್ದವ್ರು ನಾಳೆ ಮುಂದೆ ದೊಡ್ಡ ಯೂಟ್ಯೂಬರ್ ಆದರೂ ಆಗ್ಬೋದು, ಯಾರಿಗೆ ಗೊತ್ತಾ? ನೀವು ಮೊದಲು ಸಣ್ಣ ಯೂಟ್ಯೂಬರೇ ಇದ್ರಿ ಅಂದ್ರೆ ನಾ ಎಲ್ಲ ತಪ್ಪನ್ನ ನಿಮ್ಮ ಕಡೆನೇ ಹೇಳಾಕತ್ತಿಲ್ಲ, ಇಬ್ಬರ ಕಡೆ ತಪ್ಪು ಐತಿ. ಆದ್ರೆ ಅದನ್ನು ಅವರು ಸೈಲೆಂಟಾಗಿ ಎಳ್ಕೊಂಡು ಹೊಂಟ್ರ ಅದ್ರ ಬಗ್ಗೆ ಅವ್ರು ಅಷ್ಟೊಂದು ಇದು ಮಾಡಾಕತ್ತಿಲ್ಲ. ನೀವು ಭಾಳ ವೈಲೆಂಟ್ ಆಗಿರಿ. ಮಾತಾಡೋ ಮಾತು ಮೇಲೆ ಸ್ವಲ್ಪ ಹಿಡಿತಾ ಇರಲಿ. ಉತ್ತರ ಕರ್ನಾಟಕದ ಭಾಷೆದ ಬಗ್ಗೆ ಮಾತಾಡಿದ್ರೆ ನಮ್ಮ ಉತ್ತರ ಕರ್ನಾಟಕ ಜನ ಅಂದರೂ ಸುಮ್ಮ ಇರೋದೇ ಇಲ್ಲ. ನಾವು ಎಷ್ಟು ಸಾಫ್ಟ್ ಅದೀವಿ ಅಷ್ಟೇ ಖಾರವಾಗಿದ್ದೀವಿ. ಹಸಿ ಮೆಣಸಿನ್ಕಾಯಿನ ಕಡ್ಕೊಂಡು ತಿನ್ನೋರು ನಮ್ಮ ಮಂದಿ. ನಿಮಗೆ ಗೊತ್ತಿಲ್ಲ ನಮ್ಮ ಉತ್ತರ ಕರ್ನಾಟಕ ಮಂದಿ ಬಗ್ಗೆ. ಯಾಕಂದ್ರೆ ಯಾಕೆ ಗೊತ್ತಿಲ್ಲ ಅಂತ ಹೇಳಕತ್ತೀನಿ ಅಂದ್ರೆ, ನೀವು ಇವತ್ತು ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಗೊತ್ತಿದ್ದಿದ್ರೆ ನೀವು ಇವತ್ತು ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡ್ತಿದ್ದಿಲ್ಲ, ಅದಕ್ಕಾಗಿ ಹೇಳಕತ್ತೀನಿ. ಖಡಕ್ ರೊಟ್ಟಿ ಮುರಿದು ಖಡಕ್ ಖಡಕ್ಕನು ರೊಟ್ಟಿ ಕಲಸ್ಕೊಂಡು ಖಾರ ನೀರು ಹಾಕೊಂಡು ಹೊಡ್ಯಾಕ ಗಟ್ಟಿ ಅದಾರ ನಮ್ಮ ಮಂದಿ. ಭಾಳ ಭಾಳ ಎಲ್ಲ ಖಡಕ್, ಎಲ್ಲಕ್ಕೂ ಸೈ ಅದಾರ, ಇದ್ದಕ್ಕೂ ಸೈ ಪ್ರೀತಿಗೂ ಸೈ. ಪ್ರೀತಿಯಿಂದ ಬಂದ್ರೆ ಜೀವಾನೇ ಕೊಡ್ತಾರ, ಜಗಳಕ್ಕೆ ನಿಂತ್ರ ಭಾಳ ಬೆರಿಕಿನೂ ಅದಾರ ನಮ್ಮ ಮಂದಿ, ಹಂಗೈತಿ. ಅದಕ್ಕೆ ಒಬ್ರ ಭಾಷೆ ಬಗ್ಗೆ ಆಗಲಿ ಒಬ್ರ ಬಗ್ಗೆ ಆಗಲಿ ಮಾತಾಡಬೇಡ್ರಿ. ಇದು ಜಗಳನ ಇಲ್ಲಿಗೆ ಕ್ಲೋಸ್ ಮಾಡಿರಿ, ಮುಂದುವರ್ಸ್ಕೊಂಡು ಹೋಗಬೇಡ್ರಿ ಅಂತ ಹೇಳ್ಕೇಸಿಂದ್ರ ಹೇಳ್ತೀನಿ. ಯಾಕಂದ್ರೆ ಎಳ್ಕೋತ ಹೋದ್ರದ ಹಂಗೆ ಎಳಿತಾನೆ ಹೋಗ್ತೈತಿ, ಬೇಡ. ಅವ್ರದ್ದು ಏನೋ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಆ ಒಂದು ಸೀರೆ ಪ್ರಾಬ್ಲಮ್, ಒಂದು ಜಸ್ಟ್ ಸೀರೆ ಅದೇ ಹೇಳ್ತಾರಲ್ಲಪ್ಪ ಹೆಣ್ಮಕ್ಳ ಜಗಳ ಇದು ಅಂಥೇಳಿ. ಹೆಣ್ಮಕ್ಳ ಜಗಳ ಅಂದ್ರೆ ಭಯ ಪಡ್ಬೇಕಂತೇಳಿ ಈಗ ಅದೇ ಥರ ಇಲ್ಲಿ ಸೋಷಿಯಲ್ ಮೀಡ್ಯಾದಾಗ ನಡ್ದೈತಿ. ಇಷ್ಟು ದಿನ ಓಣ್ಯಾಗ ಊರಾಗ ನಡೀತಿತ್ತು, ಬಟ್ ಈಗ ಸೋಷಿಯಲ್ ಮೀಡ್ಯಾದಾಗ ನಡ್ದೈತಿ. ಬ್ಯಾಡ, ಚಲೋ ಅಲ್ಲ, ಮಾತಾಡೋ ಮಾತು ಹಿಡಿತದೊಳಗಿರಬೇಕು ಅಂತ ಹೇಳ್ತೀನಿ. ಯಾಕಂದ್ರೆ ನಿಮ್ಮ ನಿಮ್ಮ ಬಗ್ಗೆ ಮಾತಾಡ್ರಿ, ಮಕ್ಕಳ ಬಗ್ಗೆ, ಗಂಡನ ಬಗ್ಗೆ, ಫ್ಯಾಮ್ಲಿ ಬಗ್ಗೆ, ತಂದೆ ಬಗ್ಗೆ, ತಾಯಿ ಬಗ್ಗೆ, ಯಾರ ಬಗ್ಗೆನೂ ಯಾರೂ ಮಾತಾಡೋಕೆ ಹೋಗ್ಬೇಡ್ರಿ. ಇಲ್ಲ ಅದು ಯಾರಿಗೂ ರೈಟ್ಸ್ ಇಲ್ಲ. ಒಬ್ಬರ ಭಾಷೆ ಬಗ್ಗೆ ನನಗೆ ಭಾಳ ನೋವಾಗಿದ್ದಂತ್ರೇನು, ನಾವು ಅವ್ರ ಅಭಿಮಾನಿ ಇದ್ವಿ. ನಾನು ಅವರು ಸಿಕ್ಕಾಪಟ್ಟೆ ವಿಡಿಯೋ ನೋಡ್ತಿದ್ದೆ. ನಾನು ವಿಡಿಯೋ ಬರೋಕ್ಕಿಂತ ಮುಂಚೆನೇ ಅವ್ರ ವಿಡಿಯೋ ನೋಡ್ತಿದ್ದೆ ನಾನು, ಅವ್ರ ಯೂಟ್ಯೂಬ್ನೂ ನೋಡಿ ನಾನು. ಅವ್ರಂದ್ರೆ ನಂಗೆ ಇಷ್ಟ, ಈಗಲೂ ಇಷ್ಟ. ಬಟ್ ಇವ್ರು ಅಂದಿದ್ದು ಒಂದು ಮಾತು ನಮ್ಮ ಮನ್ಸಿಗೆ ಭಾಳ ನೋವಾಗೈತಿ. ಉತ್ತರ ಕರ್ನಾಟಕದ ಜನರು ರಗಡ ನೋಡಿಬಿಡ್ತೀನಿ ಬರ್ರಿ ಕಂಪ್ಲೇಂಟ್ ಮಾಡೀನಿ ಅಂತಂದಿರಲ್ಲ, ಕಂಪ್ಲೇಂಟ್ ಕಾನೂನು ಕಂಪ್ಲೇಂಟ್ ಎಲ್ಲರಿಗೂ ಗೊತ್ತಿರ್ತೈತ್ರಿ. ಬಟ್ ಮಾತಾಡೋ ಮಾತು ಸ್ವಲ್ಪ ಹಿಡಿತದಾಗಿರಲಿ. ನಮಗೆ ಭಾಳ ನೋವಾಗೈತೆ ಉತ್ತರ ಕರ್ನಾಟಕದ ಮಂದಿಗೆ. ಮತ್ತು ನೀನು ನಿನ್ನ ಭಾಷೆನೋ ಅಂದಿರಲ್ಲ, ಅವಾಗ ಹೋಗಲಿ ಬಿಡು, ನೀನು ಭಾಷೆನೂ ಅಂದ್ರೆ ಅವ್ರು ಮಾತಾಡೋದು ಏನೋ ಹಂಗೆ ಅನ್ಕೊಂಡಿರತ್ತೆ ಅನ್ಕೊಂಡ್ವಿ. ಈಗಂತೂ ಕಡಾಖಂಡಿತವಾಗಿ ಹೇಳಿಬಿಟ್ರಿ, ಉತ್ತರ ಕರ್ನಾಟಕದ ಮಂದಿನ ರಗಡ್ನ ನೋಡೇ ಬಿಡ್ತೀನಿ, ಉತ್ತರ ಕರ್ನಾಟಕ ಮಂದಿ ರಗಡ್ನ ನೋಡೇ ಬಿಡ್ತೀನಿ ಅಂಥೇಳಿ. ಮಾತಾಡೋಕೆ ಹೋಗ್ಬೇಡ್ರಿ, ಚಲೋ ಅಲ್ಲ. ಈಗ ಮಾತಾಡಿಬಿಟ್ಟಿರಿ, ಏನು ಮಾಡೋಕ್ಕಾಗಲ್ಲ. ಏನು ಮಾಡ್ಬೇಕಂದ್ರೆ ಸಾರಿ ಅಂಥೇಳಿ ಇಬ್ರದಾಗ ಒಬ್ರು ಸಾರಿ ಅಂತ ಹೇಳ್ಬಿಡ್ರಿ, ಮುಗಿದು ಹೋಯ್ತು. ಸಾರಿ ಕೇಳ್ರಿ, ಏನಾಯ್ತು? ಒಂದು ಇಷ್ಟು ಚಿಕ್ಕ ವಿಷಯ, ಒಂದು ಸ್ವಲ್ಪದ್ರಾಗ ಮುಗಿದು ಹೋಗೋ ವಿಷಯನ ಇಷ್ಟು ಉದ್ದ ಎಳ್ಕೊಂಡು ಹೊಂಟಿರಿ. ಬ್ಯಾಡ. ಓಣ್ಯಾಗ ಜನ ರಗಡ್ ಮಂದಿ ನೋಡ್ಯಾರ, ಊರಾಗ ರಗಡ್ ಮಂದಿ ನೋಡ್ಯಾರ ಜಗಳ, ಜಡೆಗಳ ಜಗಳ. ಈಗ ಯೂಟ್ಯೂಬ್ ಒಳಗೆ ಈ ಹಿಂದೂ ಒಂದು ಯೂಟ್ಯೂಬರ್ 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 ಅಲ್ಲ, ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ ಜಗಳ ಹತ್ತಿತ್ತು, ನೋಡಿರ್ಬೇಕು ನೀವು, ಗೊತ್ತಿರ್ಬೇಕು. ಅವರು ಭಾಳ ಫೇಮಸ್ ಇರೋರು ಮಧ್ಯೆನೇ ಹತ್ತಿತ್ತು. ಅದನ್ನು ಎಲ್ಲೆಲ್ಲಿಗೋ ಹೋಗಿ ಎಲ್ಲೆಲ್ಲಿಗೋ ಹೋಗಿ ಎಲ್ಲೆಲ್ಲಿಗೋ ಹೋಗಿ ಎಂಡ್ ಆಯ್ತು. ಬೇಡ, ಇಷ್ಟಕ್ಕೆ ಮುಗಿಸ್ಬಿಡ್ರಿ, ಜಗಳ ಚಲೋ ಅಲ್ಲ. ಮತ್ತು ಉತ್ತರ ಕರ್ನಾಟಕದ ಜನರ ಬಗ್ಗೆ ಮಾತಾಡಿದ್ರೆ ಉತ್ತರ ಕರ್ನಾಟಕದ ಜನರಿಗೆ ಭಾಳ ನೋವಾಗ್ತೈತಿ, ಮಾತಾಡೋಕೆ ಹೋಗ್ಬೇಡ್ರಿ. ನೀವು ಇವತ್ತು ದೊಡ್ಡ ಯೂಟ್ಯೂಬರ್ ಇರ್ಬೋದು, ನಾವು ಸಣ್ಣ ಯೂಟ್ಯೂಬರೇ ಇರ್ಬೋದು, ಬೇರೆದವರು ಸಣ್ಣ ಯೂಟ್ಯೂಬರೇ ಇರ್ಬೋದು, ಅವರು ಒಂದಿನ ಮುಂದೆ ದೊಡ್ಡ ಯೂಟ್ಯೂಬರ್ ಆಗ್ತಾರೆ. ನಮಗೂ ನಮ್ಮದೇ ಆದಂಥ ಅನುಯಾಯಿಗಳು ರಗಡ್ ಜನ ಅದಾರ, ನಮ್ಮ ಫಾಲೋವರ್ಸ್ ರಗಡ್ ಜನ ಅದಾರ, ನಾವು ರಗಡ್ ಹೆಸ್ರು ಗಳಿಸೀವಿ. ಎಲ್ಲ ಜನರಿಂದ, ಜನರ ಪ್ರೀತಿಯಿಂದ ಆ ಜನರನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು. ಈ ಕಸ್ಟಮರ್ ಅದಾವ್ರು ಅಂದರೆ ಎಲ್ಲರೂ ಜನಗಳಿರ್ತಾರೆ. ಅವ್ರು ನೀವು ಒಂದು ಏನಾರ ಕೊಟ್ಟಿರಿ ಅಂದ್ರೆ ಅವ್ರು ಏನ್ರಿ ಕೇಳಿದ್ರೆ ಅದಕ್ಕೆ ರಿಪ್ಲೈ ಮಾಡಿರಿ, ರೆಸ್ಪಾನ್ಸ್ ಮಾಡಿರಿ. ಇಲ್ಲ ನಿಮ್ದು ಯಾವ ರೀತಿ ಐತೆ ಅದು ಮೊದಲೇ ಹೇಳ್ಬೇಕು, ನಿಮ್ಮ ಕಂಡೀಷನ್ನ ಮೊದಲೇ ಹೇಳ್ರಿ ಹಿಂಗೆ ಅಂಥೇಳಿ. ಉದ್ದಿದ್ರು ಗಿಡ್ಡಿದ್ರು ಡ್ಯಾಮೇಜ್ ಇದ್ರು ಏನಿದ್ರು ಕೊಡಲ್ಲ ಅಂತಾರೆ ಒಂದು ಮುಖಾಂತರ ಹೇಳಿಬಿಡ್ರಿ. ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಕಿಸಂದ್ರೆ ಹೇಳ್ತೀನಿ ರೀ. ಇಷ್ಟು ಈ ಟಾಪಿಕ್ ಬಗ್ಗೆ ನಾನು ಮಾತಾಡಲೇಬೇಕಂತ ಹೇಳಿ ಮಾತಾಡಿದೆ. ಯಾಕಂದ್ರೆ ಸುಮಾರು ಜನ ಮಾತಾಡ್ರಿ, ನೀವು ಮಾತಾಡ್ರಿ, ಉತ್ತರ ಕರ್ನಾಟಕದ ಜನರ ಬಗ್ಗೆ ಮಾತಾಡೋರು, ಉತ್ತರ ಕರ್ನಾಟಕ ಭಾಷೆ ರಗಡ್ ಬಗ್ಗೆ ಮಾತಾಡೋರಂದ್ರೆ ನೀವು ಮಾತಾಡಲೇಬೇಕಂತ ಹೇಳಿ ಕಿಸಿನ್ ಬಂದು ಪರ್ಸ್ನಲಾಗೆಲ್ಲ ಮೆಸೇಜ್ ಹಾಕೋದು, ಕಮೆಂಟ್ ಹಾಕೋದು ಮಾಡಾಕತ್ತಿದ್ರು. ಹಂಗಾಗಿ ಕಿಸಿಂದ್ರ ಇಲ್ಲಿ ಯೂಟ್ಯೂಬ್ ಒಳಗೆಲ್ಲ ಪರ್ಸ್ನಲಾಗಿ ಬಂದು ಕಿಸಿನ ಹಾಕಾಕತ್ತಿದ್ರು. ಯಾಕಂದ್ರೆ ನನಗೂ ಫೇಸ್ಬುಕ್ ಒಳಗೆ 2 ಲಕ್ಷ ಮ್ಯಾಲೆ ಜನ, 2.5 ಲಕ್ಷ ಮ್ಯಾಲೆ ಜನ ಫಾಲೋವರ್ಸ್ ಅದಾರ. ಇವು ಫೇಸ್ಬುಕ್ ಒಳಗೆ 2.5 ಲಕ್ಷ ಮ್ಯಾಲೆ ಜನ ಅದಾರ. ಇನ್ಸ್ಟಾಗ್ರಾಮ್ ಒಳಗೂ ನನಗೂ ರಗಡ್ ಜನ 70K above ಐತಿ ಫಾಲೋವರ್ಸ್. ನಮಗೂ <laughs> ಮೋಜ್ ಒಳಗೆ, ಈ ಆ್ಯಪ್ ಒಳಗೆ, ಬೇರೆ ಆ್ಯಪ್ ಒಳಗೆ 3 ಲಕ್ಷ 4 ಲಕ್ಷ ಹಂಗೆ ಅದಾರ. ನಮಗೂ ಫಾಲೋವರ್ಸ್ ಅದಾರ, ಅನುಯಾಯಿಗಳು ಅದಾರ, ನಮ್ಮನ್ನು ಇಷ್ಟಪಡೋ ಜನ ಅದಾರ. ನಿಮ್ಮ ಟಾಪಿಕ್ ಬಗ್ಗೆ ಮಾತಾಡಿ ವ್ಯೂಸ್ ತೊಗೊಂಡು ನಾವು ಫೇಮಸ್ ಆಗೋ ಅವಶ್ಯಕತೆ ನಮಗೆ ಇಲ್ಲೇ ಇಲ್ಲ. ನೀವು ಮಾತಾಡಿದ ಮಾತು ನಮಗೆ ಭಾಳ ಬೇಜಾರಾಗೈತಿ. ಹಂಗಾಕಿಸಿಂದ್ರೆ ಇವತ್ತು ಈ ವಿಡಿಯೋ ನಾವು ಮಾಡೋಕೆ ಕಾರಣ ಆಯ್ತು. ಇದನ್ನು ಇಲ್ಲಿಗೆ ಮುಗಿಸ್ಬಿಡ್ರಿ ಅಂತ ಹೇಳ್ತೀನಿ. ಉತ್ತರ ಕರ್ನಾಟಕ ಜನರ ಬಗ್ಗೆ ಇನ್ನೇನು ಮಾತಾಡೋಕೆ ಹೋಗ್ಬೇಡ್ರಿ. ಇನ್ನೂ ಎಷ್ಟು ಜನ ಈ ಟಾಪಿಕ್ ಬಗ್ಗೆ ಮಾತಾಡ್ತಾರೆ ಗೊತ್ತಿಲ್ಲ. ಉದ್ದಕ್ಕಾಗಿ ಎಳ್ಕೊಂಡು ಹೋಗೋದು ಬೇಡ. ನಾವು ಯೂಟ್ಯೂಬರ, ನೀವು ಯೂಟ್ಯೂಬರ, ನಾವು ನೀವು ಎಲ್ಲ ಒಂದು ಅನ್ಯೋನ್ಯತೆಯಿಂದ ಇರಬೇಕು. ಎಲ್ಲ ಯೂಟ್ಯೂಬರ್ ಸೇರಿ ಅನ್ಯೋನ್ಯತೆಯಿಂದ ಇರಬೇಕು. ಯಾಕಂದ್ರೆ ನಮ್ಮದು ಒಂದು ಕುಟುಂಬದ ಥರ ಇರಬೇಕು. ಅದೆಲ್ಲ ಬಿಟ್ಟು ಈ ಥರ ಜಗಳ ಮಾಡ್ಕೊಂಡು ಹೋಗೋದು ಸರಿ ಅಲ್ಲ. ಇದನ್ನು ಟಾಪಿಕ್ ಇಲ್ಲಿಗೆ ಬಿಟ್ಟು ಕ್ಲೋಸ್ ಮಾಡ್ರಿ ಅಂತೇಳಿ ಹೇಳ್ತೀನಿ.
ಅಹಂಕಾರ ದುರಹಂಕಾರದಿಂದ ಮಾತಾಡೋದು ಚಲೋ ಅಲ್ಲ. ಯಾಕಂದ್ರೆ ದೇವ್ರ ಕೊಟ್ಟು ನೋಡ್ತಾನೆ, ಕಸ್ಕೊಂಡು ನೋಡ್ತಾನೆ. ಅಹಂಕಾರ ದುರಹಂಕಾರ ಅದು ಚಲೋ ಅಲ್ಲ. ಯಾಕಂದ್ರೆ ಅದು ಭಾಳ ದಿನ ಉಳಿಯೋದಿಲ್ಲ, ಶಾಶ್ವತ ಅಲ್ಲ. ಯಾಕಂದ್ರೆ ದೇವ್ರು ಎಲ್ಲ ಕೊಟ್ಟಾಗ ನಾವು ಚಂದಾಗೆ ಇರಬೇಕು. ಆಮೇಲೆ ಕಸ್ಕೊಂಡಾಗ ಇವ್ರು ಕೊಟ್ಟರು ಹಿಂಗೆ ಇರ್ತಾರೆ, ಕೊಡಲಿಲ್ಲ ಅಂದರೂ ಹಿಂಗೆ ಇರ್ತಾರೆ ಅಂಥೇಳಿ ದೇವ್ರು ಹೆಚ್ಚಿಗೆ ಕೊಡ್ತಾನೆ. ಬೇಡ ಈ ಅಹಂಕಾರ ದುರಹಂಕಾರ ಬೇಡ. ಎಲ್ಲರೂ ಚಂದಾಗೆ ಒಳ್ಳೆ ಒಕ್ಕಟ್ಟಿನಿಂದ ಇರುಮೆಲ್ಲ ಯೂಟ್ಯೂಬರ್ಸ ಸೇರಿ ಅಂತ ಹೇಳಿ ಕಿಸಿಂದ ಹೇಳ್ತೀನಿ ರೀ. ಇಷ್ಟು ಹೇಳಿ ಈ ಮಾತನ್ನ ಇಲ್ಲೇ ಮುಗಿಸ್ತೀನಿ. ಇದು ನಮಗೆ ಬೇಜಾರಾಗಿದ್ದ ವಿಷಯ ಐತೆ, ಹಂಗಾಗಿ ಕಿಸಿಂದ ಈ ಟಾಪಿಕ್ ಮಾತಾಡಲೇಬೇಕಂಥೇಳಿ ಮಾತಾಡೀವಿ. ಇದ್ರ ಬಗ್ಗೆ ನಿಮಗೆ ಏನು ಅನ್ನಿಸ್ತ ಕಮೆಂಟ್ ಮಾಡಿರಿ. ನಿಮ್ಮ ಬಗ್ಗೆ ನಿಮ್ಮ ಮನಸ್ಸಿಗೆ ನಾ ಮಾತಾಡಿದ್ರ ಬಗ್ಗೆ ಏನು ಅನ್ನಿಸ್ತು, ನಾ ಮಾತಾಡೋದೇನು ತಪ್ಪಾಯ್ತಾ, ಏನು ನಾ ಮಾತಾಡಿದ್ದೆ ಚಲೋ ಆಯ್ತಾ? ಯಾಕಂದ್ರೆ ಉತ್ತರ ಕರ್ನಾಟಕ ಜನರ ಬಗ್ಗೆ ಭಾಷೆ ಬಗ್ಗೆ ಮಾತಾಡಿದ್ರೆ ಇಲ್ಲಿ ಯಾರೂ ಸುಮ್ಮನೆ ಇರೋಕ್ಕಾಗಲ್ಲ. ಅದಕ್ಕೆ ಅವರಿಬ್ಬರು ಜಗಳ ನಡುವೆ ನಾವು ಬರೋ ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರು ನಮ್ಮ ಭಾಷೆ ಬಗ್ಗೆ, ನಮ್ಮ ಉತ್ತರ ಕರ್ನಾಟಕದ ಜನರ ಬಗ್ಗೆನೇ ಮಾತಾಡ್ಯಾರಂದ್ರೆ ನಾವು ಸುಮ್ಮಿರೋಕ್ಕಾಗಲ್ಲ. ಸುಮ್ಮಿರೋಕ್ಕಾಗಲ್ಲ ಅಂದ್ರೇನು, ಅವ್ರು ಅಂದಿದ್ದು ತಪ್ಪು ಮಾತ್ನಾಗ ಅಂದಿರ್ಬೋದು, ಬಟ್ ಅವ್ರದ್ದು ಜಗಳ ನಡ್ದೈತಲ್ಲ, ಆ ಜಗಳದಾಗ ಅನ್ಬಾರ್ದಾಗಿತ್ತು. ಹಂಗೆ ಕೇಸಿಂದ್ರಿ ಈ ಮಾತು ಹೇಳಾಕತ್ತೀನಿ ರೀ. ಇದನ್ನು ಇಲ್ಲಿಗೆ ಮುಗಿಸ್ಬಿಡ್ರಿ, ಭಾಳ ಉದ್ದ ಎಳ್ಕೊಂಡು ಹೋಗ್ಬೇಡ್ರಿ. ಎರಡು ಯೂಟ್ಯೂಬರ್ಗೆ ಮತ್ತು ಬೇರೆ ಬೇರೆ ಯೂಟ್ಯೂಬರ್ಗೆ ಕೇಳ್ತೀನಿ, ಮುಂದುವರ್ಸೋದು ಬೇಡ, ಇಲ್ಲಿಗೆ ಮುಗಿಸ್ರಿ ಅಂತೇಳಿ ಹೇಳ್ತೀನಿ. ಇಷ್ಟು ಹೇಳಿ ಎರಡು ಮಾತು ಮುಗಿಸ್ತೀನಿ ರೀ. ಧನ್ಯವಾದಗಳು.